ಯಾಗಿರಬೇಕು.
ಪಾಪು, ನೀನ್ ಕರ್ದಿದ್ಯಾ? ನಾ ಬರ್ತಾ ಇದೀವಿ.
ಘಾಯಿಸಲಾರದೆ ಕಾಕಬುದ್ಧಿ ಕಢಿ ಘಾಯಿಸಲಾರದೆ ಲೋಕದ ಗೊಡವೆ ನಿನಗ್ಯಾಕಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
Hi friends, good morning. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮು 4:30 ಆಗಿದೆ. ಇನ್ನೇನು ಇವಾಗ ರೆಡಿ ಆಗೋದು, ಇಲ್ಲಿ ಆಮೇಲೆ ಹೋಗ್ತಾ ಇರೋದು.
ಅದಲ್ಲದೆ ದೋಣಿನಲ್ಲಿ ಐಸ್ಲ್ಯಾಂಡ್ ಥರ
ನಾನಿವಾಗ ಎಲ್ಲಿದ್ದೀನಿ ಗೊತ್ತಾ? ರಂಗನತಿಟ್ಟುನಲ್ಲಿ ಇದ್ದೀನಿ. ಆದರೆ ನಂಗೆ ಒಂದು ಸ್ವಲ್ಪ ಜ್ವರ ಬಂದಿದೆ ಈ ಬಿಸಿಲಲ್ಲಿ. ಇವಾಗ ಟಿಕೆಟ್ ತಗೊಂಡು ಮುಂದೆ ಹೋಗ್ತೀವಿ.
ಅವ್ರಿಗೆ 7, ಇವ್ರಿಗೆ 10. ಇವರಿಬ್ರು ಬಿಲೋ 5.
ಅದೇ ನಿಜವಾದ ನಿಜವಾದ ಹತ್ರ ಕರ್ಕೊಂಡು ಹೋಗ್ಬಿಡ್ತೀನಿ ಬಾ.
ಹಂಗಿದೆಯಾ? ಬರೀ 75ಕ್ಕೆ?
ಸುಮ್ಮನೆ ನೋಡ್ಕೊಂಬರೋದು ಅಷ್ಟೇ.
ಬರೀ ನೋಡೋಕೆ 75.
ಏನು ಸರ್? ಯಾರೋ ಒಬ್ರು ಇರ್ತಾರೆ. ತಿನ್ನು ಇನ್ನು ಸ್ವಲ್ಪ ನೋಡು, ಇಲ್ಲಿ ತಿನ್ನು, ಇಲ್ಲಿ ಗಟ್ಟಿ ಐತೆ ನೋಡು, ಈ ಕಡೆ ಎಷ್ಟು ಇದಾಗಿದೆ.
ಇಲ್ಲಿ ಫೋಟೋ ತೆಗೆದು ಚೆನ್ನಾಗಿದೆ ನೋಡಿ.
ಹ್ಞೂ ನೋಡು, ಅಲ್ಲಿ ಮೇಲೆ ಹತ್ತಿರನ ಅಲ್ಲಿಗೆ ಹೋಗ್ಬೇಕಾದ್ರೆ.
ನೀವು ಕ್ಯಾಪ್ ಗೀಪ್ ಏನು ತರಲಿಲ್ಲ, ಬಂದ್ರಿ ಹಿಂಗೆ.
ಇಲ್ಲ, ಅಲ್ಲಿ ಹೋಗಿ ಇಲ್ಲ, ಫೋಟೋ ತಗೋ.
ಪಾಪ, ನಂದೊಂದಿಡಿ.
ನೋಡಿ, ತಗೊಂಡು ಫೋಟೋ. ಇನ್ನು ಬೇಜಾನೈತೆ ನೋಡಕ್ ಬರ್ರು.
ಇಷ್ಟು ಪಾಪ, ಇಲ್ಲೇನಾದ್ರೂ ಸ್ನಾಕ್ಸ್ ತಗೊಂಡ್ಬಂದಿದ್ರೆ ಕುತ್ಕೊಂಡು ಪಿಕ್ನಿಕ್ ಮಾಡ್ಬೋದಾಗಿತ್ತು.
ನೀವು ಮಾಡಿದ್ರೆ ಟೊಮೆಟೊ ಸಾರು.
ವಾವ್, ಒಂದು ಕೆರೆ ತೋರಿಸ್ತೀನಿ ಬನ್ನಿ. ಸೂಪರ್ ಆಗಿದೆ. ವಾವ್, ಬೋಟ್ ಹೋಗ್ತಿದೆ.
ವಾವ್, ಚಿನ್ನರ ಆಟದ ಸ್ಥಳ,
Children's
children's play area. ಬನ್ನಿ ಬನ್ನಿ, children's play.
Children's play area.
ಇಂಥ ವೇಸ್ಟ್ ನಾವು ಬಾಯಿರ್ತಾರೆ.
ಬೇಡ ಫೋಟೋ. ಆಂಟಿ ತೋಗಿ ಸಾಕು ನಂಗೆ. ಸಾಕು ನಂಗೆ ಕಲ್ಲಿದ್ದು ಅಂತ ಅಂದೆ ನಾನು.
ಸರಿ, ಅದೇನೋ ಸರಿ ಇಲ್ಲ, ಮುರ್ದೈತಂತೆ.
ಮುರಿದೋಗುತ್ತೆ. ನೀವು ಸರಿ ಇಲ್ಲ ಬರ್ರಿ ಅಲ್ಲಿ. ಬನ್ನು ಬಾಯಲ್ಲಿ ಸರ ಬಿಟ್ಟು ಇಲ್ಲಿ ಬಾ.
ಇಲ್ಲಿ ಯಾರ ಮನೆಗೆ ಬರ್ತೀನಿ, ಸ್ಲಿಪ್ಪರ್ ಬಿಡು.
ಬಾರ, ಇರ್ಲಿ ಬಾರ, ದುಡ್ಡು ಇಸ್ಕೊಂಡ್ ಬಾರ.
ಪಾಪ, how is it, Jose?
ಹಾಂ, ಸೂಪರ್ ಆಗಿದೆ ಅಮ್ಮ.
ಹಾಕೊಡೊಬ್ರು ಬರ್ರಿ.
You have sad ಬಿಸ್ಲಿಕ.
ಸುಮ್ಮನೆ ಟಯರ್ಡ್ ಆಗಿತ್ತು, ಅದಕ್ಕೋಸ್ಕರ ಕೂತಿದ್ದೀನಿ ಬೇಟ.
Speak in English.
No English, only Kannadiga, Kannada speak. Come. ಇವಾಗ ನಾವು ಬೋಟಿಂಗಲ್ಲಿ ಹೋಗೋಣ, ಫುಲ್ ಎಂಜಾಯ್ ಮಾಡೋಣ ಅಷ್ಟೇ. ಹೆಂಗಿದೆ ರಂಗನತಿಟ್ಟು ಪಕ್ಷಿಧಾಮ? ಸೂಪರಾ? Are you enjoy?
Super. Yes.
Okay, dance, come on.
ಬೇಡ ಬೇಡ ಬಾ. ಮೇಲೆ ಬೀಳುತ್ತೆ ಮೊಬೈಲ್ ಮೇಲೆ.
Today is so much enjoy. ನನ್ನ ಮುಖ ನೋಡಿದ್ರೆ ನೋಡಿ, ಬೇವರು ಸುರಿಸಿದಾಗ ಹೆಂಗಿರುತ್ತೆ ಹಂಗಿದೆ ನೀರು ಹಾಕೊಂಡ್ರೆ.
ಹಲೋ,
ಒಂದು 2 ನಿಮಿಷ ಇರಿ. ಅದು ಇದು ಎಷ್ಟು ಇದೆ ಇವಾಗ? ಹಾಂ,
Now we shopping coming. How much cloth? See, I like peacock, national bird. ಇವಾಗ ಬೋಟಿಂಗ್ ಹೋಗ್ತಿದೀವಿ, ಬನ್ನಿ, ಚೆನ್ನಾಗಿರುತ್ತೆ.
ಪಾಪು, ನೀನು ಕರ್ದಿದೀಯಾ, ನಾವು ಬರ್ತಾ ಇದ್ದೀವಿ. ಓಕೆನಾ?
ಓಕೆ, ಬನ್ನಿ.
ಓಕೆನಾ? Fine Fine fine.
okay. Main ಬೋಟ್ನಲ್ಲಿ ಹೋಗೋತ್ನಲ್ಲಿ jacket ಹಾಕೋಬೇಕು. ಜಾಕೆಟ್ ತೋರಿಸ್ಲಾ? ಬನ್ನಿ.
ನಿನ್ಗೇನು ಬೇಡ ಹೇಳ್ತೀನಿ.
ಮ್ಯಾಮ್
ವಾವ್, ನಾನು ತುಂಬಾ ಖುಷಿನೇ ಇಲ್ಲ ಇವಾಗ, ಯಾಕಂದ್ರೆ ತುಂಬಾ ದೊಡ್ಡದು ಹಾಕಿದ್ದಾರೆ.
Okay, full ready ready.
ನಾವು go to the boating.
ಹ್ಞೂ, ಬಾ ಬಾ.
ಆದ್ರೆ ನಿಮಗೆ ಸೋನುಗೆ ಸಾನುಗೆ ಸೋನುಗೆ ನಿನಗೆ ಇಲ್ಲ.
ಮಮ್ಮಿ, ನಮಗೆಲ್ಲ ಇಲ್ಲ. ಯಾಕೆ ನಾವು ಮನುಷ್ಯರಲ್ಲ? ನೀವು
ನಿಮ್ದಿನ್ನು
ಅನ್ಬಾರ್ದು.
ರೈಟ್ ಆಯ್ತು.
ಇರು ಕಂದ.
ಇಲ್ಲ.
ನಡಿ ನಡಿ ಹಿಂದೆ.
ತುಂಬ ಬೇಜಾರಾಗಿದೆ ಅವ್ರಿಗೆ.
We are going to boat.
Gate ಹಾಕ್ತಾ ಇದ್ದಾರೆ. ಇನ್ನೇನು ಹೊರಡ್ತದೆ ಗಾಡಿ.
We are traveling in a boat.
ನಮ್ಮ ಬೋಟ್ ಇವಾಗ ಹೊರಡುತ್ತೆ ಕೆಲವೇ ನಿಮಿಷಗಳಲ್ಲಿ. ಎಂತ ಗಾಡಿ ಅದ ಕಲ್ಲುಡ್ಗ
Now it's going.
ನೋಡು ನೋಡು, ಬರುತ್ತೆ ನೋಡಿ ಈಗ ನಿನ್ನ ಹತ್ರ.
Now it's going boat.
ಅವೆಲ್ಲ ಬಹುಶಃ ನೀರು ಕುಡಿಯಕ್ಕೆ ಬರ್ತವೆ ರೋಡ್ಗೆ.
See, they're all
ಕಂಡ್ಲು ಇರು. ಪವಿತ್ರ.
Wow, very
flowing water, ಹರಿತಾ ಇರೋ ಕಾವೇರಿ ನದಿ.
ಹಾಂ,
KRS ಇಂದ ಬರುತ್ತೆ ಈ ವಾಟರ್.
ಓಕೆ ಓಕೆ.
ಹಾಂ,
ನಾವು ಬರ್ಬೇಕಾರೆಲ್ಲ ಹರಿತೈತಲ್ಲ, ಇದೇ ನೀರು ಅನ್ಸುತ್ತಲ್ಲ.
ಹಾಂ,
More 10 feet height.
ಇದು ಹರಿತಾ ಇರೋ ಕಾವೇರಿ ನದಿ ಇದು.
ಕಾಣಿಸ್ತಾ ಇವಾಗ.
ಹೌದಾ?
ಇದೆ ಒಂದು.
Wow, very so nice.
ಏನಣ್ಣ?
There also have, see?
Wow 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 wow, super. ಇದು ಹಿಮಾಲಯದಿಂದ ಬಂದಿದ್ದಾವೆ ಪಕ್ಷಿ, ಹಿಮಾಲಯದಿಂದ ಬಂದಿದೆ ಅಂತ ನೋಡು.
ಹಾ, ಹೌದಾ?
ಇದು ಹೆಸರು ಪೆಲಿಕನ್ ಅಂತ. ನೋಡಿ ಹೆಂಗ್ ಮಾಡುತ್ತೆ.
ಅದು ಗಂಟ್ಲು ನೋಡಿ ಹೆಂಗಾಗುತ್ತೆ.
ವಾ ವಾ ವಾ, ಕಮಾನ್ ಬೇಟ.
ನಮ್ಮ ಮುಂದೆ ಒಂದು ರೌಂಡಿಗೆ ಇದ್ದೇ ಅದು.
ಅದ್ರದ್ದು
ಹಾಂ,
ಪೇಂಟೆಡ್ ಸ್ಟಾರ್ಕ್ ಅಂತ ಸರ್, ಆಸ್ಟ್ರೇಲಿಯಾದಿಂದ ಬರುತ್ತೆ.
ವೆಂಕಟೇಶ್
Australian bird,
ಅದು ಒಂದೇ ಒಂದು ಸಿಂಗಲ್ ಇದೆಯಲ್ಲ ಪಿಂಕು ಅಲ್ಲಿದೆಯಲ್ಲ.
ಆಸ್ಟ್ರೇಲಿಯನ್ ಬರ್ಡ್
open breed sir.
Full ಮೇಲೆ.
ಹಾಂ, ಫುಲ್ ಮೇಲೆ.
ಹಾ, ಫುಲ್ ಮೇಲೆ.
I dare into sing. You can't, no can't. ಇದು ಎಲ್ಲಿ?
ಆಸ್ಟ್ರೇಲಿಯಾ ಬರ್ಡ್ ಇದು.
ಹೌದಾ? ಎಷ್ಟು ಚೆನ್ನಾಗಿದೆ.
ಸೂಪರ್ ಆಗಿದೆಯಲ್ಲ.
ಹ್ಮ್.
ಅದು ಬ್ಲ್ಯಾಕ್ ಇದೆಯಲ್ಲ, ಅದೇ ಯಾವುದು?
Black headed ibis ಅಂತ sir.
ಹಾಂ,
Black headed ibis.
ಚೆನ್ನಾಗಿ ಕಾಣ್ತೈತಲ್ಲ ರೀ ಕ್ಲಾರಿಟಿ. Wow wow wow.
Wow.
ನೋಡೋದು ಹೆಂಗ್ ಹೆಂಗ್ ಮೂವ್ ಮಾಡೈತೆ ಕೊಕ್ಕೆನೆಲ್ಲ.
ಹೊಡಿ.
ಕಾಲ್ ನೋಡ್ ಹೆಂಗಾಗೈತನು.
ಇಲ್ಲಿ ನಿಂತ್ಕೊಂಡು ನೋಡ ಅಷ್ಟೇ.
ವಾವ್.
ನೋಡ್ ಹೆಂಗ್ ನೀರ್ ಕುಡಿತಾವ ನೋಡ್ತಾನು ನೋಡಲಿ.
ವಾವ್, ನೀರು ಕುಡಿಯೋದು ನೋಡ್ರಿ, ಅದು ಹೆಂಗ್ ಕುಡಿತದೆ, ಮುಕ್ಕಳಿಸ್ತದ ನೋಡೋದು ನೀರು.
ಅದನ್ನ ಆಚೆ ಬಿಡುತ್ತೆ ನೋಡೋದು. ಇಲ್ಲ ಬಿಟ್ಟಿಲ್ಲ. ಹ್ಞೂ ಬಿಡ್ತು.
ಅವು ಬ್ರಷ್ ಮಾಡಾಕತ್ತಾವ ಇವಾಗ, ಟೈಮ್ ಆಗ್ಯದ.
ಊಟಕ್ಕೆ ಬಾಯಿ ತೊಳ್ಕೊಂಡು ಹೋಗ್ತಾವ.
ಹಾಂ.
ಈ ಬಂಡೆನೇ ಹೇಳಿದ್ರು.
ಏ, ಇಲ್ಲ. ಓ, ಅದ್ರ ಹತ್ರ ಹೋದ್ರೆ ನುಂಗ್ಕೊಳ್ಳಲ್ಲ ಅದು ನಮ್ಮನ್ನ.
ನಾವು ಗಾಡಿ
ನಾವೇ ನುಂಗ್ಕೊಳಂಗಿದ್ದೀರಿ.
ಅದು ನಮ್ಮ ನೋಡ ಅಷ್ಟು ದೂರ ಹೋಗ್ಯದ ಅದು. ಇವ್ರು ಯಾರೋ ಬರ್ಲಾಕತ್ತಾರ ಬೇರೆ ಎಲ್ಲ ಹಿಂಗೆ ಇದಾವೆ.
ಯಾಕನ ಹೋಯ್ತಾರೆ ಕೂರು, ಅವ್ರಿಗೆ ಪ್ರಾಬ್ಲಮ್ ಸಿಗಲ್ಲ.
ಮಮ್ಮಿ, ನಾವು ಅಲ್ಲಿಂದ ಬಂದಿದ್ದಲ್ಲ?
ಹೌದು. ಗಂಟ್ಲ ನೋಡ್ರಿ, ಅವು ಕಳ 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 ಹೆಂಗ್ ಮಾಡ್ತಿರ್ತಾವ. ವಾವ್. ಸೋನು, ಈ ಕಡೆ.
ಹಾಯ್ ಅನ್ನು.
ಹಾಯ್.
ಅವ್ರು ಬಿಂದಾಸ್ ಆಗಿದಾರತ್ತ. ಕಲಿಗ ಅದು ನೋಡಲ್ಲ ಹೆಂಗ್ ಮಾಡಾಕತ್ತ ಗಿಡದಾಗ ಕೂತು. ಹಾಂ.
ಎಲ್ಲಿಂದ ಬಂದ್ರು?
ಪಪ್ಪ, ಅಲ್ಲಿ ನೋಡ್ ಬರ್ರಿ, ಇಲ್ಲಿ ಜಾಸ್ತಿ ಅವ. ವಾವ್.
ವಾವ್, ಅಲ್ಲಿ ನೋಡು ಬೇಟಾ, ಮೇಲ್ಗಡೆ ಹೆಂಗ್ ಕೂತಿದೆ.
ಅದು ಕತ್ತತ್ರ ನೋಡಲ್ಲ ಹೆಂಗ್ ಆಡಿಸ್ತಾವದು.
ಹಾಂ, ಮೌತ್ ವಾಶ್ ಮಾಡತ್ತವು. ನೋಡ್ ನೋಡ್ ನೋಡು, ಮರಿ ಹಾಕ್ಯದ ಅದು.
What is that?
ನೋಡ, ಮರಿ ಏನೋ ಐತೆ ಗೂಡಲ್ಲಿ, ಮರಿಗೇನೋ ತಿನ್ನಿಸ್ತಾ ಇದೆ.
ನೆಕ್ಸ್ಟ್ ಮರಿ ಗೂಡು.
ಕೆಳಗಡೆ.
ನೋಡಿ ತೆಗೆದು
ಏ, ನಿದ್ದೆ ಮಾಡಕತ್ತವ. ನಿದ್ದೆ ಮಾಡಕತ್ತಾವ ಬಾಯಿ ತೆರೆದು.
ಬಿಸಿಲು ಅವಕ್ಕೂ ಪಾಪ.
ವಾವ್. ನಾನು ಅದನ್ನ ತೆಗ್ದೆ ತಾನು.
ಮೊಬೈಲ್ ಎಲ್ಲ.
ವಾವ್. ಅಕ್ಕ, ಈ ಕಡೆ ನೋಡಿ.
ಯಾಕ ನಾವು ಹುಷಾರು.
ಪಾಪ
ಹಾಂ,
ಏನು
ಬಗ್ಗೂಸು ತೆಗಿತಾವನೆ.
ಬಿಡು, ಅವಳು ತೆಗಿತಾಳೆ ಬಿಡು.
Here ಹಾಯ್
ಇಲ್ಲೇ ನೋಡಿ.
ಹಾಯ್ ಅಕ್ಕಲ್ಲಿ ನೋಡು.
ಊಟ ಆಯ್ತಾ ಕೇಳು.
You one also not counting.
stop ಮಾಡಿ ತಿರ್ಗಿ ಇನ್ನೊಂದ್ಸರಿ ತೆಗಿ.
Come.
ಏನ್ ತಿಂದು ಬದುಕ್ತವೆ ಇವೆಲ್ಲ?
Here ನೋಡಗ ಎಷ್ಟು ಗುಬ್ಬಿ ಕಟ್ಟ ಈಗ ಎಷ್ಟು.
ಇಲ್ಲ ಅದು ನೋಡೋದು ಹೆಂಗೆ ತಟಾಸ್ತಾಗಿ ನಿಂತಿದ್ದದು. ಹಾಂ, ಏನಿಲ್ಲ, ಮೌನ ರಥ ಮಾಡತ್ತಾವು ಬಾಯಿ ತೆರ್ಕೊಂಡು.
ನೋಡಲ್ಲಿ ಬದುಕವ ಅವು.
ಅಕ್ಕ ಬಾ.
ಏಯ್, ಇವು ಒಂಥರ ಬೇರೆ, ಇವು ಅವು ಬೇರೆ, ಮೂತಿ ಅಲ್ಲಾಡ್ಸವು.
ವೈಟ್ ಸ್ಟ್ಯಾಚು, ವೈಟ್ ಬೇಕು, ಪೂರ ವೈಟ್ ಸ್ಟ್ಯಾಚು ತರ ಆಯ್ತದು.
Wow. Pigeon. ಎಲ್ಲಿ? ಅಲ್ಲಿ.
ಜಾರ್ತದ.
ಅದು ಬರ್ಡ್.
ಅದೆಲ್ಲ ಓಪನ್ ಬಿಲ್ ಬೇಬಿ.
ಈ ಕಡೆ
ಅಲ್ಲಿ ಚಿಕ್ಕ ಚಿಕ್ಕ ಹೋವೆ ನೋಡೋದು.
ಏ, ಇದು ಹೆಂಗೆ ಸೆಟ್ಕೊಂಡು ಕೂತಂಗೆ ಕೂತು ನೋಡೋದು. ಏ ಹೋದ್ರ.
ಇದಲ್ಲ, ಮೂತಿ ಫುಲ್ ಇದಿಟ್ಕೊಂಬಿಟ್ಟಿದ್ದು ನೋಡಿ ಹೆಂಗ್ ಗೊತ್ತಾಯ್ತಾ, ಫುಲ್ ಇದು ಮಾಡ್ಕೊಂಡು.
ಹಾಂ ಹಾಂ, ಅಯ್ಯೋ, ಓ ಓ ಓ,
ಅದಕ್ಕೆ ಚಳಿ ಆಗ್ತಾ ಇದೆ ಅದಕ್ಕೆ.
ವಿಡಿಯೋ ವಿಡಿಯೋ ಹತ್ರದಲ್ಲಿದ್ದೀನಿ ವಿಡಿಯೋ.
ಹಾ ಹಾ, ಸರಿ ಆಯ್ತು.
ಆದ್ರೆ ಮೂಗದ ಕೊಂಚ ತನು ಬೇಕು.
ಇದು ಮೂಮೆಂಟಲ್ಲಿ ಇದೆ ನೋಡಿದ್ದು ಅಲ್ವಾ?
ಹಾ,
ಬಾ ಬಾ,
ಬಾ ಬಾ, ಇಲ್ಲೇ ತನು ಇಲ್ಲೇ ಇದಲ್ವಾ?
ತನು ಇಲ್ಲೇ ಅದಲ್ಲ, ಬಾ ಆಚೆ.
ಬಾಯಿ ಬೆಳ್ಳಿ ನೋಡಿ ಎಟ್ ಕೊಟ್ಬಿಡ್ತೀನಿ ನೋಡಿ, ಎಷ್ಟು ದಪ್ಪ ಐತೆ ಅಲ್ಲಿ ನೋಡು,
ಅದ್ ನಮ್ಮನ್ನೇ ಮನುಷ್ಯನ ವಾಸನೆ ಇಟ್ಕೊಂಡು ಗೊತ್ತಾಯ್ತು ನೋಡೋದು.
ಕಾಣಿಸ್ತೇನೆ ಇಲ್ಲೇ ಅಲ್ಲೋಡಲ್ಲಿ. ಅದು ನಿನ್ನ ನೀವು ಕೊಟ್ರೆ ತಿಂದಾಕ್ತದೆ, ಕೊಟ್ಬಿಡ್ಲಾ?
ಪಾಪ
ಇದೇನು ಉಪ್ಪು ಉಪ್ಪಾಗ್ಯದನು?
ಈ ವಿಡಿಯೋನ ಫೋಟೋ ಸ್ಟೇಟಸ್ ಹಾಕ್ಬಿಟ್ಟು the crocodile we saw.
ವಾ,
ಅಕ್ಕ ಲಾಕ್
ಐತೆ
ಕರಿಗ.
ಎಲ್ಲೈತೆ ಹೇಳು ನೀಟಾಗಿ.
ಗಿಡ ಪಕ್ಕ
ಇಲ್ಲಿ ಇಲ್ಲಿ ನೀರಲ್ಲಿ
ಗಿಡದಲ್ಲೆಲ್ಲ ಕಣವ, ನೀರಿನಲ್ಲಿ ಐತೆ.
ಹಾಂ, ಮುಂದ್ಗಡೆ ಆಯ್ತು ನೋಡು.
ನೀರಿನಲ್ಲಿ ಐತಲ್ಲ ಇದು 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 ಇಲ್ಲಿದೆ ನೋಡೋದು,
ಗೊತ್ತಾ?
ಅದೇನು ಬೆಟ್ಟ ಅದು?
ಕಾಣಿಸ್ತಾ?
ಗೊತ್ತಾಯ್ತು.
ಕ್ರೊಕಡೈಲ್ ಎಲ್ಲಿದೆ?
ಪಾಪ ಇಲ್ಲ ಬರ್ಲಕತ್ತ.
ಹಾಂ,
ಕಿಲ್ ಕಿಲ್. ವಾವ್, ಅಲ್ಲಿ ನೋಡಿ ಕ್ರೊಕೊಡೈಲ್ ಇದೆ.
ಆಮ.
ಅಕ್ಕ ಅಲ್ಲಿ ಮೇಲೆ.
ಇದು ಯಾವ್ದೋ ಚೀಲ ಬೇರೆ ಕೊಟ್ಟು.
ಹಾವು ನೋಡು.
ಝೂನಾಗ ಏನು ನೋಡ್ತೀವಿ ಬಾ.
ಚೆನ್ನಾಗಿದೆ.
ಝೂಗೆ ಹೋದ್ರೆ ಏನು
ಹೆಂಗಿತ್ತು?
ಚೆನ್ನಾಗಿರುತ್ತೆ.
ಸೂಪರ್ ಆಗಿತ್ತು.
ವಾವ್.
ಏನು ನೆಕ್ಸ್ಟ್ ಕ್ವಶನೇ ಬರಲಿಲ್ಲ, ಸೂಪರ್ ಆಗಿತ್ತು.
ದೋಣಿ ವಿಹಾರ ಅಂತ ಕೇಳ್ಬೇಕಾಗಿತ್ತು.
ಹೆಂಗಿತ್ತು ಟ್ರಿಪ್ಪು? ಚೆನ್ನಾಗಿರೋದು ಕಲರ್ ಹಾಕಿ.
ಹೋಗ್ಬೇಕಂದ್ರೆ ಹಿಂಗ್ ಹೋಗಿಲ್ಲ, ಹಿಂಗ್ ಬಂದಿದ್ವಿ. ಮತ್ತೆ ತಿರ್ಗಾ ಈ ಕಡೆ ಬಂದಿದ್ವಿ ಅವಾಗ, ಆಮೇಲೆ ಮತ್ತೆ ಈ ಕಡೆನೆ ಬಂದ್ವಿ.
ಬ್ರಿಡ್ಜ್ನಲ್ಲಿ ಹೋಗ್ತಾ ಬನ್ನಿ. ಹ್ಯಾಂಗಿಂಗ್ ಬ್ರಿಡ್ಜ್ನಲ್ಲಿ ಹೋಗ್ತಾ ಬರುತ್ತೆ.
ಏ ನೋಡ್ರಿ, ತೂಗ್ತಾ ಇದೆ ಅದು. ತೂಗು ಸೇತುವೆ ತೂಗ್ತಾ ಇದೆ ಅದು.
Mummy, crocodile fish fish. ಅಮ್ಮ, ನನಗಂತೂ ಆಗ್ತಿಲ್ಲ ಇದ್ರಲ್ಲಿ ನಡೆಯೋಕ್ಕೆ.
ಗಾಜನ ಸೇತುವೆ ಹಿಂಗಿತ್ತು.
ನೀವು ಭಯ ಪಟ್ರಿ ನಾನು ಅಂತ ಹೇಳಿದ್ರೆ ಅನ್ಕೊಂಡ್ರಾ? ನಾನಂದ್ರೆ ಭಯನೇ ಬೀಳಲ್ಲ ಯಾವ್ದಕ್ಕೂ, ಗೊತ್ತಾ ನಿಮಗೆ? ನಾನು ಸ್ಟ್ರಾಂಗು.
ಅವ್ನು ಕರ್ಕೊಂಡು ಹೋಗ್ಲಿಲ್ಲ, ನಾವೆಲ್ಲ ಕೇಳಿದ್ವಲ್ಲ ಅಲ್ಲಿಗಂಟ ಹೋಗಂತ.
ಯಾರು?
What happen?
ಅವ್ರು
250 ಇದು 2,500 ಕೊಟ್ಟಿದ್ರೆ ಕರ್ಕೊಂಡು ಹೋಗ್ತೀವಿ ಅಂತ.
ನನಗೆ ತುಂಬಾ ಇಷ್ಟವಾಗಿರೋದೇ ಬೆಳೆದಿದ್ದಾರೆ.
ಹೋಗ್ತಾನು ಉಡಿಯೋ ಉಗಿಯೋಗು, ಉಗಿದ್ಬಿಟ್ಟು ಬರೀ ಬಾ.
ತಗೊಳ್ಳೋಣ ತಗೊಳ್ಳೋಣ.
ಬಾರೋ ತನು, ಬೇಗ ಬಾ.
ಗೇಟ್ ಹಾಕಿದ್ದೀರಲ್ಲ, ಹೆಂಗ್ ಹೋಗೋದು?
ಬಾರೋ, ಅಲ್ಲಿ ಉಗಿದ್ಬಿಟ್ಟು ಬರೀ ಬಾ ಬಾ.
ನಾನು ಬರ್ತಿದ್ದೀನಿ. ಶತ್ರುವಿಂದ ತೋರಿಸ್ತೆ ಸೋನುಗಳು ಇಲ್ಲಿ ಗೊತ್ತಾ?
ಹಾಂ,
ಅವಳು ನೋಡಿದ ಹಿಡಿಬೋದಾಗಿತ್ತು ಹಂಗೆ.
ಅಳಿಲಂದ್ರೆ
ಓ ಮೈ ಗಾಡ್, ಸ್ಕ್ವರೆಲ್.
ನನ್ನ ಜೊತೆಗೆ ಆಟ.
ನಿಮ್ಗಿಂತ ಬೇಗ ಹೋಗ್ಲಾ?
ಕಬ್ಬು ಕಬ್ಬು ನೋಡು, ಅದೇ ಕಬ್ಬು ಸರಿನಾ? ತನು ಲೇಖನ, ಅದೇ ಕಬ್ಬು ನೋಡ್ಕೊಳ್ರಿ, ಇಲ್ಲಿ ನೆಲ ಕಿತ್ತೋಗೈತೆ.
ತನು ನೀಟಾಗಿ ನೋಡ್ಕೊಂಡ್ ಬಾ.
ಕಬ್ಬು ನೋಡ್ಕೊಳ್ರಿ, ನೆಲ ಕಿತ್ತೋಗೈತಿ ಫುಲ್ಲು.
ಅಡಿಕೆ ಮರ ಇದು ಅಲ್ಲಮ್ಮ.
ಇದಾ ಏಣಿ ಮರ, ಏಣಿ ಮರ ಇದು.
ವಾವ್.
ಹೋಗಿ ಪಾಸ್ ಆಗೋಗು. ಆ ಕೈ ಎತ್ತು, ತಲೆ ಎತ್ತು, ತಲೆ ಎತ್ತು.